ಮಕ್ಕಳಲ್ಲಿ ನಮಸ್ಕಾರ ಸಲ್ಲಿಸಿ, ಇಂದ ಕುನ್ನಾಳ ಗ್ರಾಮ ಕೊಯ್ಲಾ ಸಪ್ತಾಹಕ್ಕಿಂತಲೂ ಜನ ಹೆಚ್ಚು ಕೂಡೈತಿ. ಭಾಳ ಜನ ಕೂಡೋದ್ರಿಂದ ಆನಂದ ಆಗೈತೆ ನನಗೂ. ನೀವೆಲ್ಲ ಇಂಥ ಬಿಸಿಲಾಗ ಆನಂದಲ್ಲೇ ಕೂತು ಕೇಳ್ತೀರಿ ಅಂದ್ರೆ ನೀವು ಧನ್ಯರು. ಯಾಕೆ ಎಲ್ಲ ಎಲ್ಲ ಬಿಡಬೇಕು, ಅಧ್ಯಾತ್ಮ ಕೇಳಬೇಕು, ಊಟ ಬಿಡಬೇಕು, ಧ್ಯಾನ ಮಾಡಬೇಕು. ನಾವು ಎಲ್ಲಾನು ಸಂಸಾರ ತ್ಯಾಗ ಮಾಡಿ ಎಷ್ಟೋ ಮಂದಿ ಅಧ್ಯಾತ್ಮ ಮಾಡಿ ಮೋಕ್ಷ ಹೊಂದಾರ. ಇದೇ ಹೋಗ್ಬೇಕಿತ್ತ ಹೆಣ್ಮಗಳು ಹೇಳು, ನನಗೆ ಮೋಕ್ಷ ಕೊಡ್ತಂದು ನಾನು ಅಂತ ಹೇಳು. ಅದು ಸುಳ್ಳಲ್ಲ, ಭಾಷೆ ಕೊಟ್ಟದ್ದು ತಪ್ಪವಲ್ಲ. ಗುಂಡಿಗಿರಿ ಬಸಣ್ಣ ಭಾಷೆ ಪಾಲಿಪವ. ಈಗಾಗಲೇ ಇಲ್ಲೇ ಕೂತಲ್ಲೇ ನೋಡಿ ನಾನು ಆಕೆಗೆ ವೈಕುಂಠದಾಗ ನಂಬರ್ ಕೊಟ್ಟಾನೆ, ಕುರ್ಚಿ ಕೊಟ್ಟಾನ. ಅದಕ್ಕಾಗಿ ಹೆಣ್ಮಕ್ಳು ಗಂಡ್ಮಕ್ಳು ಇಷ್ಟು ಧ್ಯಾನ ಮಾಡಿ ಮನಸ್ಸಿನೊಳಗೆ ಭಕ್ತಿ ಮಾಡಿ ಈ ಸದ್ಯ ಇಲ್ಲಿ ಕೂತಲ್ಲಿನ ಈಗ ಅಲ್ಲಿ ಟಿಕೆಟ್ ತೆಗಿಸಾಕತ್ತೈತಿ ಅಂದ್ರೆ ನಿಮ್ಮಂಥ ಯೋಗ್ಯವಂತ ಯಾವ ಮಠದಾಗೂ ಇಲ್ಲ. ನೀವು ಭಾಳ ಸತ್ಯವಂತರು, ನೀತಿವಂತರು, ಭಕ್ತಿ ಮಾಡಬೇಕು ಅನ್ನೋ ಹವ್ಯಾಸ ನಿಮ್ಗೆ ಬಂದತಿ. ಇದ ಹವ್ಯಾಸ ಕಡಿತಕ ಉಳಿಬೇಕು, ಹವ್ಯಾಸ ಕಡಿಮೆ ಆಗಬಾರ್ದು. ಈ ಲೋಕದ ಹವ್ಯಾಸ ಕಡೆ ಮನಸ್ಸು ಹೋಗಬಾರ್ದು. ಈ ಲೋಕದಾಗ ಸಂಸಾರ ಮಾಡುವಾಗ ಮಾಡ್ಕೋತನ ನಾವೇನು ಮಾಡ್ಬೇಕಾಯ್ತು, ಈ ಸಂಸಾರ ದಾಟಬೇಕಾಯ್ತು. ಈ ಭವಸಾಗರ ದಾಟಬೇಕಾದ್ರೆ ಸಾಧು ಸಂತು ಸತ್ಸಂಗ ಜೋಡಿ ಕೂಡಿ ಆಡಿದೀವಿ ಅಂದ್ರೆ ಈ ಭವಸಾಗರ ದಾಟ್ತೀವಿ ನಾವು. ಈ ಭವಸಾಗರ ಯಾವುದು ದಾಟ್ಸೇ ಇಲ್ಲ. ಎಲ್ಲರೂ ಬಂದವರು ಹಳಿ ಪುರಾಣ ಹೇಳ್ಯಾರ, ಆದ ಅನುಭವ ಹೇಳಿಲ್ಲ. ಅನುಭವ ಹೇಳೋದ್ರಿಂದ ಏನಾಗ್ತೈತಿ ಅಂದ್ರೆ ಅನುಭವದಿಂದ ಅನುಭವ ಬೆಳೆದ ಅನುಭವ ಆಗಿ ನಾವು ಕೈಲಾಸದ ಹಾದಿಗೆ ಹೋಗ್ಲಾಕ ಅನುಕೂಲ ಆಕೈತಿ. ಅದಕ್ಕಾಗಿ ನಾವು ನೀವು ಯಾವ ಹಾದಿಯಿಂದ ಬಂದದೀವು ಅದ ಹೋದಿಗೆ ಹಾದಿ ಹೋಗಿ ಮುಟ್ಟಬೇಕಾಯ್ತು. ನಾವು ನಾವು ಯಾವ ಎಲ್ಲಿಂದ ಬಂದದೀವು ಮುಂದೆ ಹೋಗ್ಬೇಕಲ್ಲಿ. ಏನು ಮಾಡಿದ್ರೆ ನಾವು ಈ ಭವಿಷ್ಯ ದಾಟ್ತೀವಿ, ಏನು ಮಾಡೋದು ದಾಟ್ತೀವಿ ಅಂದ್ರೆ ಎರಡು ಬಿಡೋದು, ಎರಡು ಹಿಡಿದು, ಸುಳ್ಳು ತುರ್ಗ ಎರಡು ಬಿಡೋದು, ಅತ್ಯಾಚಾರ ಅನ್ಯಾಯ ಬಿಡೋದು, ಸತ್ಯ ಮಾತಾಡೋದು. ಅದಕ್ಕಾಗಿ ಪೈಲ ಬಂದ ಕೂಡಲೇ ಬೋಲ ಮುಂಡಿಗೊಳಗೆ ಹಾಡಿದವ, ನಾನು ನಾರಾಯಣ, ನಾನು ನಾರಾಯಣ, ಸಂಸಾರ ಮಾಡೋನು ನಾನು, ಮುಂದಿನ ಮದುವೆ ಮಾಡೋನು ನಾನು, ಮದುವೆ ಒಳಗೆ ಮೊದಲು ಸ್ವಾದಮಾವಾಗಿ ಸುರ್ಗಿ ತಾವನು ನಾನ, ನಾನಾ ಬೀಗನ ತಾವು ಮುಂದಾಗಿ ಮಾವಾಗಿ ಹೋಗಿ ನಾನಾ ಎಲ್ಲಾನು ಮಾಡೋ, ಸಂಸಾರ ಮಾಡೋನು ನಾನ, ಸಂಸಾರ ತ್ಯಾಗ ಮಾಡೋನು ನಾನ, ನಾನಾ ವಿರಕ್ತ, ನಾನಾ ಸನ್ಯಾಸಿ, ನಾನಾ ಸಂಸಾರಿಕ. ಇದು ಯಾವ ಸಂಸಾರ ಅಂದ್ರೆ ನಮ್ಮದು ನಿಮ್ಮದು ಸಂಸಾರ ಅಲ್ಲ ಇದು. ಇದು ನಾರಾಯಣ ಸಂಸಾರ. ಆ ನಾರಾಯಣ ಅಂದ್ರೆ ಆ ವಿಠೋಬ. ಆ ವಿಠೋಬನ ಸಂಸಾರದಾಗ ನಾವು ಆಮ್ಯಾಗ ರುಕ್ಮಿಣಿ ಸತ್ಯಭಾಮ ತಾನು ಕೂಡಿ ಲೋಕದಾಗ ಕುಡ್ಕುಡ್ದಾಡಿ ಆಡಿ ಎಲ್ಲಾನು ತಾನ ನಾನ ನಾರಾಯಣ ನಾನ ಎಲ್ಲ ನಾನ ಎಲ್ಲ ಅಂತ ಹೇಳ್ತಾನ. ಅವನದ ಎಲ್ಲ ಐತಿ, ನಮ್ಮದು ನಿಮ್ಮದು ಏನೂ ಇಲ್ಲ. ಬರಾಕ್ ತಂದಿಲ್ಲ, ಹೋಗಾಗ ಒಯ್ಯಂಗಿಲ್ಲ. ಇಲ್ಲಿ ಬಂದ ಮೇಲೆ ತಾಯಿ ಗರ್ಭದಾಗ ಬಂದದ್ದು ಪಾಪ ಪುಣ್ಯ ಯಾವ ಪ್ರಕಾರ ನಾವು ಮಾಡಿದೆವು, ಯಾವ ಪ್ರಕಾರ ನಮಗೆ ಪುಣ್ಯ ಹಿಂದಿನ ಜನ್ಮದ ಪುಣ್ಯ ಐತಿ, ಆ ಜನ್ಮದ ಪ್ರಕಾರ ನಮ್ಮ ಲೇಖೆ ಏನೈತಿ, ಆ ಲೇಖೆ ಪ್ರಕಾರ ನಾವು ಕುನ್ನಾಳ ಗ್ರಾಮದಾಗ ಹುಟ್ಟಿ ಎಲ್ಲೆಲ್ಲಿ ಹುಟ್ಟಿದ್ವಿ ನಾವು. ಎಲ್ಲೇ ಹುಟ್ಟು ಸಹಿತ ಯಾರ ಮಕ್ಕಳಪ್ಪ ಅಂದ್ರೆ ಆದಿ ನಾರಾಯಣ ಮೂಲ ಪುರುಷ. ಆದಿ ಮೂಲನು ಯಾವುದು? ನಾರಾಯಣ. ನಾರಾಯಣ ಹೊಂದಿದ್ದಾನೆ ಅವನ ಶಿವ ಬ್ರಹ್ಮ. ಆ ಬ್ರಹ್ಮ ಮಾಡಿದಂಥ ಗಡಿಗಿದು. ಈ ಬ್ರಹ್ಮ ಮಾಡಿದಂಥ ಗಡಿಗೆ ನಾವು ಯಾತಕ್ಕೆ ಉಪಯೋಗ ಮಾಡ್ಬೇಕಾಗೈತಿ? ಈ ಗಡಿಗೆ ಬ್ರಹ್ಮ ಗಡಿ ಬ್ರಹ್ಮನ ಅದಾನ. ಹೆಣ್ಣಾಗಲಿ ಗಂಡ ಆಗಲಿ ಗಂಡ ಐತಿದು, ಗಂಡದ್ದು ಎಲ್ಲ ಹೆಣ್ಣ ಐತಿ. ಈ ಸಕಿಲನ್ನೋದು ಹೆಣ್ಣು ಐತಿ, ಒಳಗೆ ಆತ್ಮ ಅನ್ನೋದು ಪ್ರತಿಯೊಬ್ಬದು ಗಂಡ ಐತಿ. ಅದಕ್ಕಾಗಿ ನಾರಾಯಣ ಎಲ್ಲದ ಅಂದ್ರೆ ನಿಮ್ಮೊಳಗೆ ನಮ್ಮೊಳಗೆ ಪ್ರತಿಯೊಬ್ಬರು ತುಂಬಿ ತುಳುಕ್ತಾನೆ. ಈ ಕಂಬದಾಗ ಗಿಡದಾಗ ಅಣುಕಾಷ್ಟದಳು ಅವನ ಅದಾನ. ಅಣುಕಾಷ್ಟದಳು ಅವನ ಇದ್ದಾಗ ಎಲ್ಲಾನು ಇದು ನಾರಾಯಣ ರೂಪನ ಐತಿ, ನಾರಾಯಣ ಸ್ವರೂಪ ಐತಿ. ಈ ಅವನ ಸ್ವರೂಪ ಅವನ ಸ್ವರೂಪವನ್ನು ಕೂಡ್ಬೇಕಾಯ್ತು. ಅವನ ಸ್ವರೂಪವನ್ನು ಕೂಡ್ಬೇಕಾದ್ರೆ ಹೊಳೆ ಅವನನ್ನು ಕೂಡ್ಕೋಬೇಕಾದ್ರೆ ನಾವು ಸತ್ಯ ಅವನಂಗೆ ಸತ್ಯ ಮಾತಾಡ್ಬೇಕಾಯ್ತು. ಅವನಂಗೆ ಮಾತು ಪರಮಾರ್ಥ ಮಾಡ್ತಾನೆ, ಅರ್ಥ ಪರಮಾರ್ಥ ಮಾಡ್ತಾನೆ, ತಿಳಿದ ಭಕ್ತಿ ಮಾಡ್ತಾನ, ಗೊತ್ತಿಲ್ಲದ ಬಾಳೆ ಮಾಡ್ತಾನ. ಅರವತ್ತು ಸಾವಿರ ಮಕ್ಳು ಹುಟ್ಟ್ಯಾವಲ್ಲ, ಅವ್ನು ಗೊತ್ತಿಲ್ಲದ ಹುಟ್ಟ್ಯಾವು. ಹಾಗೆ ಬಡ್ಡಿ ಮಠಕ್ಕೆ ಎಂಟತ್ತು ಮಕ್ಳು ಹುಟ್ಟ್ಯಾವಲ್ಲ, ನನಗೂ ಗೊತ್ತಿಲ್ಲದ ಹುಟ್ಟ್ಯಾವು. ಅದಕ್ಕಾಗಿ ಗೊತ್ತಿಲ್ಲದ ಅದು ಸಂಸಾರ ಗೊತ್ತಾಗಬಾರ್ದು. ಇದೇಗ ನಾ ಕುನ್ನಾಳಕ್ಕೆ ಹೊಂಟೇನೆ, ನಾ ಸಿರ್ಸಿಲ್ದಾಗಿದ್ದಂಗೆ ಆಗೈತಿ. ಬಂದ್ರಲ್ಲೋ ಅಶ್ವಿನಿ ಅಂತ ನಾ ಕೇಳಾಕತ್ತೇನೆ, ನಾ ಕುನ್ನಾಳಕ್ಕೆ ಬರಾಕತ್ತೇನೆ, ಸಿರ್ಸಿಲ್ದಾಗ ಇದ್ದಂಗೆ ಆಗೈತಿ ನಾ. ಹಾಗೆ ನಾನು ಸಂಸಾರದಾಗ ಇದ್ದಂಗೆ ಐತಿ, ನಾ ಕೈಲಾಸದಾಗ ಅದೀನಿ. ಆ ಹೆಣ್ಮಗಳು ಹೇಳಿದ್ರು, ನನಗೆ ಜೀವನ ಮುಕ್ತಿ ಕೊಡ್ತಾನಂದು ಅಪ್ಪ ಆತ. ಆಕೆ ನಿಂತು ಹೇಳುವಾಗ ಆಕೆ ಕೃತ್ಯ ನೋಡ್ನ, ಕೈಲಾಸದಾಗ ಇಂಥದ್ದು ಕೃತ್ಯ ಹಾಕಿ ಸದ್ದಿಟ್ಟಾನಪ್ಪ ಆಕೆ. ಇಲ್ಲೇ ಕುನ್ನಾಳ ಯಾವ ಹೆಣ್ಮಗಳು ಏನೋ ಗೊತ್ತಿಲ್ಲ, ಯಾವ ತಂಗಿ ಹಾಂ ಅಲ್ಲಿಲ್ವ ನಿನಗಾಗಲೇ ಕೃತ್ಯ ಸದ್ದೈತೆ. ಯಾಕಂದ್ರೆ ಗ್ರಮಲ್ಲೇಶ್ವರ ಮಾದು ಇನ್ನೂ ಪಂಡೋಪುರದ ಕುತ್ತ ಹಿಪ್ಪರಗಿ ಸಂಗಯ್ಯ ಪತ್ತಲ್ಲಿ ಅಲ್ಲಿ ಬಂದಿದ್ದತ್ತ. ಆ ಹಿಪ್ಪರಗಿ ಸಂಗಯ್ಯ ಹೇಳ್ದತ್ತ, ಏ ಸಂಗಯ್ಯ ನಿನಗೆ ವೈಕುಂಠ ಕೃತ್ಯ ಮಾಡಿ ಸದ್ದು ಮಾಡೇನು ಅಂತ ಹೇಳ್ದತ್ತ. ಹಂಗೆ ಈ ಕುನ್ನಾಳದಾಗ ಹೇಳುವಂಥ ಮಾತ ನಿನ್ನ ಕೃತ್ಯ ಸದ್ದಾಯಿತು. ಅದೇ ಗಿರಮಲ್ಲೇಶ್ವರ ಮಹಾರಾಜರ ಶಕ್ತಿನ ನಂದಿದ್ದ ಅದು ಸತ್ಯ ಐತಿ, ಇಲ್ಲ ಅಲ್ಲ. ಅದಕ್ಕಾಗಿ ಹೆಂಗೈತೆ ಅಂದ್ರೆ ನೀವು ಕೃತ್ಯಲ್ಲೇ ಮುಕ್ತಿ ಪಡಿಬೋದು. ನೀವು ಲಿಂಗ ಹಿಡಿದ ಗುಡ್ಡ ತಪಸ್ಸು ಮಾಡಬೇಕಾಗಿಲ್ಲ, ಗಡ್ಡ ಬೆಳೆಸಬೇಕಾಗಿಲ್ಲ, ಗುಡ್ಡ ಬಿಡಬೇಕಾಗಿಲ್ಲ, ಸಂಸಾರ ಬಿಟ್ಟ ಗುಡ್ಡಕ್ಕೆ ಹೋಗ್ಬೇಕಾಗಿಲ್ಲ. ಸಂಸಾರ ಮಾಡ್ಕೋತಾನ ಮನಸ್ಸು ತಿಳಿ ಮಾಡ್ಕೋತ ತಿಳಿ ಮಾಡ್ಕೋತ ತಿಳಿ ಒಳಗೆ ತಿಳಿ ತಿಳ್ಕೊಂಡ್ರೆ ಅದರೊಳಗೆ ಮುತ್ತಾತ್ಮ ಕಾಣಕತ್ತಾವ. ಆ ಮುತ್ತಾತ್ಮ ಯಾವುದು? ಲಿಂಗ.
ಬಸಣ್ಣ ಇದೇ ಒಬ್ಬರು ಹೇಳೋದು, ಹನುಮಪ್ಪ ಬಂದ ಅಂತ ಹೇಳು. ಬಂದದ್ದು ಸುಳ್ಳಲ್ಲ, ನಾವಳಿಗೆ ಹನುಮಪ್ಪನ ಅಲ್ಲಿಂದ ಬಂದ್ಬಿಟ್ಟು ನಾವು. ಯಾಕೆ ನಮ್ಮ ಗಾಡಿ ಎಲ್ಲಿ ಹೋಗತ್ತೆ ಅಲ್ಲಿ ಹನುಮಪ್ಪನ ಕಾವಲು ಇರ್ತದೆ. ನಮಗೆ ಕಾವಲು ಯಾವುದು ಆಗಂಗಿಲ್ಲ. ಮಿನಿಸ್ಟರ್ಗಳಿಗೆ ಪೊಲೀಸ್ನ ಕಾವಲು ಇರ್ತೈತಿ. ನಮ್ಮ ದೇವರ ಪದ್ಧತಿ ಒಳಗೆ ಯಾವ ಕಾವಲು ಇರ್ತದೆ, ಸ್ವತಃ ದೇವರ ಕಾವಲು ಇರ್ತೈತಿ. ಒಮ್ಮೊಮ್ಮೆ ಪ್ರಸಂಗ ಬಂದಾಗ ನಮ್ಮನ್ನು ಫಾಲೋ ಮಾಡೋ ಮಂದಿಗೆ ನಾವು ಗಾಡದ ಮೇಲೆ ಹಾವು ಕಾಣ್ತೈತಿ. ಇವರು ನೋಡ್ಯಾರ, ಅದು ಕಾರಣ ಅದು ಹಾವು ಹತ್ತಕ್ಕಾಯಿ ಬಂದೈತಿ, ನಮ್ಮನ್ನು ಕಡಿಯಾಕಲ್ಲ, ನಿಮ್ಮನ್ನ ಕಡಿಯಾಕಲ್ಲ. ದುಷ್ಟ ಬಂದ ಅನ್ಸಾಕ ಭಾಳ ಮೈ ಮೇಲೆ ಬಂದ ಕಡಿಯಾಕ ಅದು. ಅದಕ್ಕಾಗಿ ಅಂದ ತಪಸ್ಸುಗಳಿಗೆ ಹೆಂಗೆ ಹಾವು ಕಾವಲ ಮಾಡ್ತಿದ್ದು, ಅದೇ ಪ್ರಕಾರ ನನ್ನ ಭಕ್ತನ ನಮ್ಮನ್ನ ನಮ್ಮ ಆಲಸಿ ಸಾಕ ಕಾವಲ ಮಾಡ್ತಾನೆ. ನಾವು ಯಾವ ಅಧ್ಯಾತ್ಮ ಮಾಡ್ತೀವೋ ಅಧ್ಯಾತ್ಮ ಮಧ್ಯನ ಯಾರಿಗೆ ತಲೆ ಮೇಲೆ ಕೈ ಎತ್ತಕ್ಕೆ ಸಾಧ್ಯ ಇಲ್ಲ. ಕೈ ಎತ್ತದ ಉಳಿಯಂಗಿಲ್ಲ. ಆ ಕೈ ಎತ್ತ ಉಳಿಯಂಗಿಲ್ಲ ಅಂತ ನೀವು ಸೊಕ್ಕೆ ಇರಬಾರ್ದು. ನೀವು ಹೆಂಗೆ ಇರ್ಬೇಕಂದ್ರೆ ಪ್ರಹ್ಲಾದಂಥ ಭಕ್ತಿ ಮಾಡ್ಬೇಕು. ಎಲ್ಲಕ್ಕೂ ಅವನ ಧ್ಯಾನ ಮಾಡ್ಬೇಕು. ನಾರಾಯಣ ಓಂ ನಮಃ ಶಿವಾಯ ಅನ್ನುವಂಥ ಧ್ಯಾನ ಭಾಳ ದೊಡ್ಡದು. ಇದೇ ಎಂದು ರಾಮಕೃಷ್ಣ ಹಟ್ಟಿ ಧ್ಯಾನ ಮಾಡಕ್ಕಿತ್ತು, ಆನಂದ ಆತು. ಸಾಧು ಬಂದಾನವ, ಸಾಧು ಬಂದಾನ, ಓಂ ನಮ ಶಬ್ದ ಕೇಳಿ ಅಲ್ಲೇ ನಿಂತಾನೆ. ಸಾಧು ಬಂದಾನವ್ವ, ಸಾಧು ಬಂದಾನ. ಅವ ಸಾಧು ಹತ್ತ ಬರ್ಬೇಕಂದ್ರೆ ಆ ಸಾಧು ಯಾವದ ಎಲ್ಲ ಸಾಧುಗಳು ಯೋಗ್ಯವಾದಂಥ ಸಾಧು ಕೃಷ್ಣ ಪರಮಾತ್ಮನ ಸಾಧು. ಎಲ್ಲ ಯೋಗಿಗಳು ದೊಡ್ಡ ಯೋಗಿ ಅಂದ್ರೆ ಕೃಷ್ಣ ಪರಮಾತ್ಮ. ಅವ ಯೋಗಿ ಅಲ್ಲ ತಿಳ್ಕೊಂಡದ್ವಿ ನಾವು, ಅವ ಭೋಗಿ ಅಂತ ತಿಳ್ಕೊಂಡದ್ವಿ. ಅವ ಭೋಗಿ ಅಲ್ಲ, ಅವನಂತ ಯೋಗಿನ ಇನ್ನೊಬ್ಬ ಯಾವ ಅಲ್ಲ. ಅರವತ್ತು ಸಾವಿರ ಮಕ್ಕಳು ಹಡ್ದಾನ, ಅವನಂತ ತ್ಯಾಗ ಅವನದು ಇಲ್ಲ. ಹುಟ್ಟ ನಕ್ಕಿಲ್ಲವ, ಸತ್ತ ಹತ್ತಿಲ್ಲವ. ಹಾಗೆ ನೀವು ಹೆಂಗಿರ್ಬೇಕಂದ್ರೆ ಹುಟ್ಟದ ಗಂಡು ಹುಟ್ಟ ನಗ್ತೈತಿ ನೀವು, ಆಕು ಸತ್ತ ಅಳ್ತೈತಿ ನೀವು. ಅವ ಅವ ಸತ್ತು ಅಷ್ಟ ಇದ್ದು ಅಷ್ಟ ಎಲ್ಲ ಯಾರ ಮೇಲೆ ಹಾಕಿ ಓಮದ ಮೇಲೆ ಹಾಕಿ ನಡೆದು ಬಿಟ್ಟಾನ. ಹಾಗೆ ನೀವು ಸಂಸಾರ ಓಮದ ಮೇಲೆ ಹಾಕಿ ನಡೆಸಿ. ಸಂಸಾರ ನಿಮ್ಮದಲ್ಲ, ಸಂಸಾರ ನಿಮ್ಮ ಕರ್ತವ್ಯ ಮಾಡ್ಬೇಕು, ನಿಮ್ಮ ದುಡುಕಿ ಮಾಡ್ಬೇಕು. ದುಡುಕಿ ದುಡ್ಡಿನ ತಾಯಿ, ಧ್ಯಾನ ಮುಕ್ತಿ ತಾಯಿ, ದಾನ ಮೋಕ್ಷದ ತಾಯಿ. ದಾನ ಧ್ಯಾನ ಮಾಡೋದ್ರಿಂದ ಮೋಕ್ಷ ತಡ ಇಲ್ಲ. ಒಂದು ತುತ್ತು ಅನ್ನ ತತ್ವಗಳ ಜ್ಞಾನಿಗೆ ಒತ್ತು ಹಾಕ ಕೈಲಾಸ ಒತ್ತಿ ಬೀಳ್ತತಿ. ಅದಕ್ಕಾಗಿ ನೀವು ಒಂದು ತುತ್ತು ಅನ್ನ ಹಸಿರು ಜಂಗಮರಿಗೆ, ಹಸಿರು ಸಂತರಿಗೆ ದಾನ ಮಾಡಿ. ನೀವು ಹೆಂಗೆ ದಾನ ಮಾಡ್ತೀರಿ ಅಂದ್ರೆ ಮುಂದಿನ ವರ್ಷ ಕುನ್ನಾಳ ಸಪ್ತಾಹ ಉಳಿದ ನನಗೆ ಯಾರಕ್ಕೂ ಹೊಲ ಆಗ್ಬೇಕು, ಎರಡು ಎತ್ತ ಆಗ್ಬೇಕು, ಎರಡು ಗಂಡು ಮಕ್ಕಳು ಆಗ್ಬೇಕು ಅಂದ್ರೆ ನಾ ಕುನ್ನಾಳ ಸಪ್ತಾಹಕ್ಕೆ ಬರ್ತಾನು, ಇಲ್ಲ ನಾ ಬರಂಗಿಲ್ಲ. ಹಿಂಗೆ ಬೇಡ್ಕೋತೀನಿ. ಹಾಗೆ ಬೇಡ್ಕೋಬಾರ್ದು. ನೀ ಏನು ಮಾಡ್ತೀವಿ ಮಾಡ. ಘಟಾದಾಗ ಎದ್ದು, ಕಾಲು ಎಣ್ಣೆ ಆಗಿದ್ದು, ಹಾಲಾಗಿದ್ದು, ಎಲ್ಲಿ ಉಳಿದು ಗುಡ್ದಾಗ ಹೋಗಿತ್ತೆ ಹೋಗಿ ನನಗೆ ನನಗೆ ಬೇಕು, ಏನೂ ಬೇಡ ನಿಂದು, ನೀವು ಒಬ್ಬನೇ ನನಗೆ ಬೇಕು. ಅದಕ್ಕೆ ಒಬ್ಬೊಬ್ಬರು ಹೋಗಿ ಕ್ವಶನ್ ಮಾಡ್ತಾನೆ.
ಬಂಡಗಿರಿ ಮಠ ಕ್ವಶನ್ ಮಾಡ್ತದೆ ಹೋಗಿ ಕನಸಿನಾಗ, ಹೇ ತಂಗಿ ಏನು ಮಾಡ್ತೀವಿ ಬೇಡ. ಒಬ್ಬಾಕೆ ಮುಸುರು ಮಾಡಿದ್ರೆ ಕಣ್ಣ ಕೇಳಕ್ಕೆ ಹೋದೆವು ತಾಂಬೂಳ ಬಾಯಿನ, ಏನು ಬೇಡತಿ ಬೇಡ ಅಂದ. ಆಕೆ ಹೇಳೋರು ಏನು ಬೇಡ, ನೀವು ಒಬ್ಬ ಬೇಕಂದ. ಗಾತ ಆತಂದ. ಒಬ್ಬ ಕೇಳ್ದ, ತಂಗಿ ನಿನಗೇನು ಬೇಕಂತ. ಎರಡು ಗಂಡ, ಎರಡು ಕುಂದು ಹೊಲ, ಎರಡು ಎತ್ತ, ಎರಡು ಎಮ್ಮೆ ಬೇಡ್ರು, ಕೊಟ್ಟನೆ ಹೋಗಂದು. ಕೊಟ್ಟ ಕೈ ಬಿಟ್ಟ. ಮುಂದೊಂದು ನಾಲ್ಕು ವರ್ಷ ಕೊಟ್ಟ, ಉಳಿಲಿಲ್ಲ. ಅದಕ್ಕಾಗಿ ಕೊಟ್ಟ ಕೈ ಬಿಡಬಾರ್ದು. ಕೊಟ್ಟ ನಮ್ಮ ಕೈ ಹಿಡ್ಕೊಂಡು ನಡ್ಕೋಬೇಕು. ಒಮ್ಮೆ ಆಶೀರ್ವಾದ ಕೊಟ್ಟರೆ ನಮ್ದು ಅಲಗಾಲ ಆಗಬಾರ್ದು. ಅದ ಬಸ್ ಬಸ್ ಬಸವಾಚಾರ್ಯ ಬಸ್ ಬಸವಾಚಾರ್ಯ ಎಲ್ಲ ಬೇಡ್ಕೊಂಡು ಪಡ್ಕೊಂಡು ಅಲಗಾಲ ರಾವಣ ಹಾಕೋಬೇಕನ್ನ. ಅದ ಪ್ರಹ್ಲಾದ ಗೋರಾಕುಮಾರ ಬೇಡ್ಕೊಳ್ಳಿಲ್ಲ, ಪಡ್ಕೊಂಡದ್ದು ಅವ್ರು ಉಳಿದ ಬಿಟ್ಟೈತಿ. ಉಪಮನ್ಯು ಪಾಂಡವರು ಏನೂ ಬೇಡ್ಕೊಳ್ಳಿಲ್ಲ, ತಮ್ಮ ಮಾನ ಆಟ ಕೇಳ್ಕೊಂಡ್ರು. ಹಾಗೆ ನಮ್ಮ ಮಾನ ನಮಗೆ ಮುಚ್ಚಿ ಮಾಡಬೇಕು. ನಾವೇನಾಗ್ಬೇಕಂದ್ರೆ ನಾವೆಲ್ಲವೂ ಸತ್ಯವಂತ ಆಗ್ಬೇಕು. ಈ ಭೂಮಿ ಮೇಲೆ ಸತ್ಯ ಅಡಿಗೈತಿ. ನಾವೆಲ್ಲ ಸತ್ಯನಾರಾಯಣ ಮಕ್ಕಳದೀವು. ಅವನ ಮಕ್ಕಳಿದ್ದ ಅವನಂಗ ನಾವು ಆಗಲಿಲ್ಲ ಅಂದ್ರೆ ಈ ಭೂಮಿ ಮೇಲೆ ಮಾನವ ಹುಟ್ಟು ಉಪಯೋಗ ಏನ? ಮಾನವ ಆದೀವು ಆಗಿದೀವಿ ಅಂದ್ರೆ ನಾವು ಅವನ ಆಗ್ಬೇಕು. ನಾವು ನಮ್ಮ ಅಪ್ಪನಂಗೆ ನಾವು ಆಗ್ಬೇಕು, ನಮ್ಮ ಮುತ್ತನಂಗೆ ನಾವು ಆಗ್ಬೇಕು, ನಮ್ಮ ಅತ್ತನಂಗೆ ನಾವು ಇರ್ಬೇಕು. ಅದಕ್ಕಾಗಿ ನೀವು ಹೆಣ್ಮಕ್ಳು ಗಂಡು ಮಕ್ಕಳು ಬರುವ ಬೇಡಕ್ಕೆ ಹರಣ ಕುಮಾರಿಗೆ ಧ್ವನಿಯ ಪಾವಣಿಗೆ ಇದೇ ಅಪ್ಪಗಳು ಹೇಳುದು, ಸಣ್ಣ ಬಂದಿತ್ತದ ಅಂತ ಹೇಳೋದು. ಗಣಪತಿ ಹೊಟ್ಟೆಗೆ ದೊಡ್ಡ ಆನೆ ಇತ್ತು ಅಂತ ಹೇಳೋದು. ಏನದು ಅಂತ ಕಣ್ಣವು ಹೆಂಗೆ ಹೆಂಗೆ ಕಾಣಿಸ್ತಾನ ದೇವರ? ನಮ್ಮಂಥವ್ರ ಕಣ್ಣಿಗೆ ಕಾಣಿಸಂಗಿಲ್ಲ. ನಮ್ಮಂಥವ್ರ ಕಣ್ಣಿಗೆ ಕಾಣಿಸೋದಕ್ಕಾಗಿ ಅವು ಹೇಳೋದು. ಇದೇ ಹೆಣ್ಮಕ್ಳು ಹೇಳುವಾಗ ನಮ್ಮ ಮನಸ್ಸು ಹೌದಲ್ಲೋ ಅನ್ನಿಸ್ತು. ಹೌದ ಹೌದಪ್ಪ ಹೌದು, ಈ ಮಾತು ಹೌದು, ಈ ಮಾತು ತಿಳಿದವಾಗ ಮುಕ್ತಿ ಆಗುವುದು ಹೌದು ಅಂತ ಮಾತು ಹೇಳಿ ಹೆಣ್ಮಕ್ಳು. ಆ ಹೆಣ್ಮಕ್ಳ ಮುಂದೆ ನಮ್ಗೆ ಹೇಳೋದಕ್ಕೆ ಏನಲ್ಲ. ಹಾಂ, ಅವಂಥ ಸತ್ಯ ನಾವಿಲ್ಲ. ಎಂಥ ಹೆಣ್ಮಕ್ಳು ಎಂಥ ಮಾತಾಡು, ಎಂಥ ಹಾಡ ಹಾಡು, ಎಂಥ ಕೂಸುಗಳು ಹೆಜ್ಜೆ ಹಾಕ್ಸಿರು, ಎಷ್ಟು ಆನಂದ ಆತು. ಈ ಆನಂದ ಎಲ್ಲಿ ಸಿಗ್ತತಿ? ಈ ಆನಂದ ವೈಕುಂಠದಾಗಿಲ್ಲ, ಕೈಲಾಸದಾಗಿಲ್ಲ. ಈ ಆನಂದ ಎಲ್ಲಿ ಐತಂದ್ರೆ ಬಬಲಾದಿ ಮಠದ ಪುಣ್ಯದಿಂದ ಬುಡ್ಡಿ ಜ್ಞಾನ ನಡೆಯಾಕತ್ತೈತಿ. ಇನ್ನು ಕೆಲವೊಂದು ಮಂದಿಗೆ ತಿಳಿಯಂಗಿಲ್ಲ ಅದು. ಅದು ನಶಿ ಜಾತಿ ಮಂದಿ ಇರ್ತೈತಿ, ದ್ರಾಕ್ಷಿ ಮ್ಯಾಲೆ ಇರ್ತಾವ ಅವು, ನಶಿ ತಿನ್ನಾಕ ಹೊಕ್ಕಾವು, ನೆಲಕಂಗಿಲ್ಲ ಅವು. ಆ ಮಾತು ತಿಳಿಯಂಗಿಲ್ಲ, ಅವು ನೆಲಕಂಗಿಲ್ಲ. ಕಿವ್ಯಾಗ ಬಿದ್ದ ಮನದಾಗ ಹೋಗಿ ವಿಚಾರ ಮಾಡಂಗಿಲ್ಲ ಅವು. ತಿಳಿಯಲ್ದ ಏನು ಹಾಡಾಕತ್ತಾವ, ಏನು ಕುಣಾಕತ್ತಾವ ನಾವು. ಅದಕ್ಕಾಗಿ ಬಬ್ಲಾದವ್ರಿಗೆ ಹಂಗೆ ಅಂದ, ಬಂಡಿಗನ ಅವ್ರಿಗೆ ಹಂಗೆ ಇರ್ತಾವ, ಇಂಚಿಗೇಶ ಅವ್ರಿಗೆ ಹಂಗೆ ಅದ, ರಾಮದಾಸಿಗೂ ಹಂಗೆ ಅದ. ಯಾಕೆ ಕೃಷ್ಣಗೆ ಸಿಕ್ಕಂಗೆ ಮಾತಾಡೋದು? ಅದಕ್ಕೆ ಪರಮಾತ್ಮ ಹೆಂಗೆ ಬರ್ತಾ ಅಂತ ನಿಂದ ಆಡಿಸ್ಕೊಳ್ಳೋ ಸ್ಥಿತಿ ಒಳಗೆ ಬರ್ತಾನಂತ. ನಿಂದ ಆಡಿಸ್ಕೊಳ್ಳೋ ಸ್ಥಿತಿ ಒಳಗೆ ಬಂದು ಸತ್ಯ ಅಸತ್ಯ ತೂಕ ಮಾಡಿ ತೂಕಕ್ಕೆ ಬ ಏನು ಬರಂಗಿಲ್ಲ, ಅದು ಯಮಬಾಧೆ ಕೊಡ್ತಾನಂತ, ಮೃತ್ಯು ದೇವತೆ ಆರ್ಡರ್ ಮಾಡ್ತಾನಂತ. ಅದಕ್ಕೆ ತಿಳಿದು ಮಾತಾಡ್ಬೇಕು. ಆ ಮಾತಿನಾಗ ಅರ್ಥ ಏನೈತಿ ಪ ತಿಳಿಬೇಕು. ನಮಗೆ ತಿಳಿಲ್ದ ನಮ್ಮ ಕಿವಿ ಕೇಳಿಸಲ್ದಂಗೆ ನಾವು ಏನು ಅಂದೀವಿ ಅಂದ್ರೆ ಪಾಪ ಆಕೈತಿ. ಅದಕ್ಕಾಗಿ ಒಬ್ಬ ಮುದುಕಿಗೆ ಹತ್ತಿನೊಳಗೆ ದೊಡ್ಡ ಸಂತ ಅವ ಸಮಗಾರ ಪಕ್ಕಿ ಅವಾಗ ಕನಸಿನಾಗ ಹೋಗಿ ಬಂಡಿಗೆ ಮಠ ಧ್ಯಾನ ಎಲ್ಲೆಲ್ಲಿ ನಡೀತತಿ, ಕಲ್ಕತ್ತಾ ನಡೆದ ಹೋಗಿ ಹೇಳಿದವ, ಪ್ಯಾಸಿಫಿಕ್ ಮಹಾಸಾಗರದ ನಡೆದು ಹೇಳಿದ, ಕಾಶಿ ಒಳಗೆ ಧ್ಯಾನ ಮಾಡೋದು ಹೇಳಿದ, ಪಂಢರಪುರದ ಧ್ಯಾನ ಮಾಡೋದು ಹೇಳಿದ, ಎಲ್ಲ ಕಡೆ ಧ್ಯಾನ ಅವನ ಜೀವಾತ್ಮ ಕರ್ಕೊಂಡು ಹೋಗಿ ಹೋಗಿ ಎಲ್ಲೆಲ್ಲಿ ಧ್ಯಾನ ನಡೀತೈತಿ ಅದನ್ನ ಹೇಳ್ದ. ಅವ ಏನು ತಿಳ್ಕೊಂಡ, ನನಗೆ ಎಂಬತ್ತು ವರ್ಷ ಆಗ್ಯಾವು, ಬಂಡಗಿರಿ ಸ್ವಾಮಿಗೆ ಮೂವತ್ತು ವರ್ಷ ಆಗ್ಯಾವು, ನಾ ಎಂಬತ್ತು ವರ್ಷ ದೊಡ್ಡವ ತಿಳ್ಕೊಂಡ ಈಗ ನರಕಕ್ಕೆ ಹೋಗಿದ್ದಾನ. ಪ್ರಹ್ಲಾದ ಸಣ್ಣವಳಕ್, ಉಪಮನ್ಯು ಸಣ್ಣ ಕೂಸದೊಳಗೆ, ಬಸಣ್ಣ ಐದು ವರ್ಷದ ಹುಡುಗರೊಳಗೆ, ಅವನಂಥ ಜ್ಞಾನ ನಮಗೆ ಬರ್ತೈತೇನೆ? ವಯಸ್ಸಲ್ಲೇ ದೊಡ್ಡವ ದೊಡ್ಡವಲ್ಲ ನೀ, ಹಳದಿಗೆ ಒಂದು ಸಾವಿರ ವರ್ಷ ಆಗ್ಯಾವ, ಹಳದಾತ ಕಂಡ ತಿನ್ನೋದು ಬಂದತ್ತೇನೆ, ಸತ್ಯ ದನ ತಿನ್ನೋದು ಬಿಟ್ಟೈತೇನ ಅದು. ನಿನಗೆ ಎಂಬತ್ತು ವರ್ಷ ಆಗಿ ಏನು ಮಾಡೋದು? ಬುದ್ಧಿ ಕಡಿಮೆ ಇತ್ತಂದ್ರೆ ಮನ್ಯಾಗ ನಿನ್ನ ಸೊಸಿನ ನಿನಗೆ ಬುದ್ಧಿ ಹೇಳಂದ್ರೆ ತಿಳಿಬೇಕಾಕೈತಿ. ನೀ ನಾ ತಂದ ಕಿರಿ ನೋಡಿ ಏನು ಹೇಳ್ತದ ಕೇಳಿದ, ಸೊಸಿ ಜ್ಞಾನ ಇದ್ರ ಸೊಸಿ ಮಾತು ಯಾಕೆ ಕೇಳಬಾರ್ದು ನಾವು? ಮಗ ಸಜ್ಜನದ ಮಗನ ಮಾತು ಯಾಕೆ ಕೇಳಬಾರ್ದು? ಊರಾಗ ಒಬ್ಬ ಹೊಲ ಸಜ್ಜನದ ಹೊಲ್ಯಾನ ಮಾತು ಯಾಕೆ ಕೇಳಬಾರ್ದು ನಾವು? ಏ ನಾನ ಊರಾಗ ಗೌಡದ್ರು, ನಾನ ಪಾಟ್ಲದ್ರು, ನನ್ನ ಮುಂದೆ ನೀ ಹೇಳ್ತೇನೆ ತಳಗೆ ಜಾತಿ ಅವಂದ್ರೆ ಜಾತಿ ತಳಗ ಮೇಲೆ ಎಲ್ಲ ಯಾವುದೂ ಇಲ್ಲ, ಜೀವಾತ್ಮ ಒಂದೇ ಐತಿ. ಒಂದೇ ಶಿವನ ಮಕ್ಕಳು ನಾವು, ಒಬ್ಬ ನಾರಾಯಣ ಮಕ್ಕಳು ನಾವು. ಜಾತಿ ಏನ ಜ್ಯೋತಿ ಏನಲ್ಲ, ಅವನೊಳಗಿನ ಬೆಳಕು ಏನಿಲ್ಲ. ಇವೆಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಕಲ್ತಾವು ಕಲಿಯದವು ಎಲ್ಲರೂ ಕೂತಾವ. ಆ ಕಲ್ತಾವ ಬ್ಯಾಸೆ ಕಲಿಯದಕ್ಕಿ ಬ್ಯಾಸೆ ದೀಪ ಇಲ್ಲ, ಒಂದೇ ಜ್ಯೋತಿ ಐತಿ. ಎಲ್ಲ ತಲೆಯೊಳಗೆ ಆಡ್ಕೋತಾ ಇರ್ತಾವ, ಎಲ್ಲ ತಲೆಯೊಳಗೂ ಒಂದು ಜ್ಯೋತಿ ಐತಿ, ಅದು ನಿಮ್ಮೊಳಗೆ ನೀವು ಕಾಣಬೇಕು. ಎಲ್ಲರೊಳಗೂ ಒಂದು ಲಿಂಗ ಐತಿ, ನಿಮ್ಮೊಳಗೆ ನೀವು ಕಾಣಬೇಕು. ನಿಮ್ಮೊಳಗೆ ವಿಶ್ವವಾದ ನಿಮ್ಮೊಳಗೆ ನೀವು ತಿಳಿಬೇಕು. ಅದಕ್ಕೆ ತಿಳಿಬಾರದು ಉತ್ತಮ. ನಿಮ್ಮ ಮನಸ್ಸನ್ನು ನೀವು ತಿಳಿ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿನಾಗ ದೇವ್ರು ಕಾಣಿಸ್ಬೇಕಾದ್ರೆ ನೀನು ಹನ್ನೆರಡು ವರ್ಷ ತಪಸ್ಸು ಹೋಗೋದು ಬೇಡ. ನೀ ಸೂಳ ತುರ್ಗ ಒಟ್ಟ ಆರು ತಿಂಗಳು ಬಿಡು.
ಸು ನ್ಯಾಯ ನ್ಯಾಯನ ಮಾಡ, ಅನ್ಯಾಯ ಮಾಡಬೇಡ. ಆರು ತಿಂಗಳದಾಗ ನಿನ್ನ ಸ್ವಪ್ನದಾಗ ಬಂಡಿಗೆ ಬಸಾನ ಬರಲಿಲ್ಲ ಹೇಳ. ಹಂಗೆ ಸುಳ್ಳು ಅಷ್ಟೇ ಬಿಡನಿ, ಬಂಡಿಗೆ ಬಿಡೋದು ನೆಲ ಕಾಯ್ಬೇಡ ನೀ. ಮನ್ಯಾಗ ಸುಳ್ಳು ಬಿಡು, ಮನ್ಯಾಗ ಅತ್ತೆ ಮಾವನ ಮಾತು ಕೇಳು, ಗಂಡ ಹೇಳಿದಂಗೆ ಕೇಳು, ಏಳು ನೆಸಿಗೆ ಬೇಕಾಗು, ಏಳು ನೆಸಿಗೆ ಬೇಕಾದ್ರೆ ಏಳು ಲೋಕಕ್ಕೆ ಬೇಕಾದಂಗೆ. ಅಷ್ಟು ಧರ್ಮದಲ್ಲಿ ನೋಡಿ, ನೀತಿ ಭಾಳ ಮುಖ್ಯ ಐತಿ. ನೀತಿ ಹೇಳುತ್ತ ಬವ, ನೀತಿ ಕೇಳುತ್ತ ಬವ, ನೀತಿ ತಪ್ಪಿದವರಿಗೆ ಮಬಾದಿಗೆ ಎಟ್ಟುವ. ನಾನು ಹತ್ತೊಂಬತ್ತು ನೂರ ಎಪ್ಪತ್ತನೇ ಇಸ್ವೊಳಗೆ ನಾ ಬಂಡಿಗಿನಾಗ ನಿಂತೀನಿ. ಇದೆಲ್ಲ ಹೊಲಸು ಜಾಗ ಐತೆ, ಎಲ್ಲ ಹೊಲಸು. ಇಲ್ಲಿ ಬಂದ ಕಾಲಿ ನಿಂತೀನಿ, ಏನು ಹೊಲಸೈತು ಜಾಗ, ಹ್ಯಾಂಗೆ ಬಂದೀನಿ? ಇದೇ ಹನುಮಪ್ಪ ಬಂದ್ರೆ ಯಾಕೆ ಕಾಣಿಸಿರ್ಲಿಲ್ಲ, ಹಂಗೆ ಬಂದೀನಿ ಆಗ. ಈಗ ನಿಮ್ಮ ಕಣ್ಣಿಗೆ ಕಾಣಿಸಿ ಬಂದನಿ. ಅಲ್ಲಿ ಬಂದು ನಿಂತು ನೋಡಿ, ಕೃಷ್ಣ ಪರಮಾತ್ಮ ಅಲ್ಲಿ ನಿಂತಿದ್ದ. ಏನು ಅವನ ಚಂದ, ಅವನ ಬೆಳಕೇನ, ಅವನ ಪಾದ ಏನ, ಏನ ನೋಡಿ ಆನಂದ ಆತ್ಮ. ನಿತ್ಯ ನೀ ನೋಡಿ ಅನುಗುಣ ಇದು ಗುಡಿ ಹಾಕತ್ತದ ಗೊತ್ತಾಯ್ತು. ಇದು ಯಾವ ಆತು ವಿಚಾರ ಮಾಡಿ ಯಾವ ಗೊತ್ತಾಗಲಿಲ್ಲ ನನಗೆ. ಈ ಹಾಲಟ್ಟು ಕಾಣಿಸ್ತು, ಅಲ್ಲಿ ದೂರ ಮನೆಗಳು ಕಾಣಿಸ್ತು, ಈ ಗಾಡಿ ಪಡಿ ಇದ್ದಿದ್ದಿಲ್ಲ ಏನು ಇಷ್ಟು ಕಾಣಿಸ್ತು. ಹಾಗೆ ಮತ್ತೆ ಹಾಳೆ ಬಡಿ ಆ ವಿಚಾರ ಮಾಡಿ ಅಲ್ಲಿ ಕೃಷ್ಣನ ಗುಡಿ ಹಾಕತ್ತೆ, ಅಲ್ಲಿ ವಿಠೋಬನ ಗುಡಿ ಹಾಕತ್ತೆ. ಇಂದೆಲ್ಲ ನಾನು ಅಲ್ಲಿ ಹೋಗುವಂಥ ಪ್ರಸಂಗ ನನಗೆ ಬರ್ತೈತಿ. ಅಲ್ಲಿ ಆತ ನಾ ಹೋಗಬೇಕಂತ ಮನಸ್ಸು ಮಾಡಿ ನಾನು ನನಗೂ ಬಾಕಿ ಹತ್ತದು. ಯಾವಾಗ ಕೃಷ್ಣ ಪರಮಾತ್ಮ ಗುಡಿ ಆದಿತ್ತು, ವಿಠೋಬನ ಗುಡಿ ಯಾವಾಗ ಆದಿತ್ತು, ಜನ ಎಲ್ಲ ಭಾಳ ಯಾವಾಗ ಕೂಡಿತ್ತು, ಅವ ಮುಂದೆ ನಾ ಯಾವಾಗ ಹೋಗಿ ಕೂತೀನೋ ಅಂದ ಮಾತಾಯಿಂದ ಸಂತೋಷ ಆಯ್ತು ನನಗೆ. ಅದಕ್ಕೆ ನನಗೆ ಸಂತೋಷ ಆಯ್ತು ಅಂತ ಹೇಳಿ. ನನಗೇನು ಬೇಕಾಯ್ತು? ವಿಠೋಬನ ಗುಡಿ ಬೇಕಾಗ್ಯಾವ, ಹನುಮಪ್ಪನ ಗುಡಿ ಬೇಕಾಗ್ಯಾವ, ದೊಡ್ಡ ದೊಡ್ಡ ಮಹಾಜ್ಞಾನಿಗಳಾಗಬೇಕಾಯ್ತು ನೀವೆಲ್ಲರೂ. ನೀವೆಲ್ಲ ಹಾಕಬಾರ ಆಗೋದು ಬೇಕಾಯ್ತು ನನಗೆ. ಸತೀಶ ಕುಬೈ ನೋಡ್ಬೇಕಾಯ್ತು, ನಾ ಗೋರಾ ಕುಂಬಾರ ಹುದುರು ತುಳಿದು ನೋಡ್ಬೇಕಾಯ್ತು, ಕೂಸಿನ ಕೊಲ್ಲೋದು ನೋಡ್ಬೇಕಾಯ್ತು, ಕೂಸಿನ ವಿಠೋಬ ಬದುಕಿಸೋದು ನೋಡ್ಬೇಕಾಯ್ತು, ನಿಮ್ಮದೆಲ್ಲ ಸತ್ತ ನೋಡ್ಬೇಕಾಯ್ತು. ನಾ ಆ ಆಸೆಕಾಗಿ ನಾ ಕುನ್ನಾಳಕ್ಕೆ ಬಂದನಿ. ಆ ಕುನ್ನಾಳಕ್ಕೆ ನಾ ಯಾವ ಆಸೆಕಾಯಿ ಬಂದನಿ? ಆ ಕುನ್ನಾಳದಾಗ ಪರಮಾತ್ಮ ಬಂದು ನಿಂತಾನ. ಅದು ಏನು ಪುಣ್ಯ ಮಾಡೈತಿ, ಯಾವ ಆ ಊರ ಎಂಥ ಪುಣ್ಯ ಮಾಡೈತಿ. ಮಾಸ್ತರ್ ನಡುಹಳ್ಳಿ ಮುದೋಳ ಪುದೋಳ ಪ್ಯಾಟಿ ಪಟ್ಟಣ ಮಾರ್ಕೆಟ ಬಂಗಾರ ಅಂಗಡಿ ಸುಡುಗಾಡು ಎಲ್ಲ ಅದಾವ. ಇಲ್ಲಿ ಹಳ್ಳದ ದಂಡಿಗೆ ಹೊಲಸು ಮಾಡೋ ಜಾಗ ಇದೆ. ಮಂದೆಲ್ಲ ಹೇತ್ ಹೋಗೋ ಜಾಗ ನಾನು ನೋಡೇನಿ, ನೀವೇ ನೋಡಿಲ್ಲ? ಇಂಥವ್ರು ಯಾಕೆ ಬಂದಿರ್ತಾವ? ಯಾವುದು ಹೊಲಸೈತಿ ಅದು ಹೊಲಸು ಕಿತ್ತಾಕಿ ಹಸನು ಮಾಡಾಕ ನಾನು.
ಜ್ಞಾನಿಗಳನ್ನ ಮಹಾಸಂತರನ್ನ ತಂದು ಇಲ್ಲಿ ಹೇಳ್ಸಾಕ್ ತಂದಾನ. ಆ ಮಾತ ನೀವು ಚಿತ್ತ ಕೊಟ್ಟು ಕೇಳಿ. ಆ ಹೆಣ್ಮಕ್ಳು ಹೇಳುವಾಗ ಒಬ್ಬೊಬ್ಬರು ಏನೇನು ಸೌ ಮನಸ್ಸಿನ ಸಂಶಯ ಮಾಡ್ಕೊಂಡ್ರು. ಆ ಸಂಶಯ ಮಾಡ್ಕೋಬೇಡ. ಅವು ಹೇಳುವಂಥ ಮಾತು ಸತ್ಯ ಐತಿ, ಅದಕ್ಕೆ ಪ್ರಮಾಣ ನಾನ. ಅವೇನು ಬಿಡಿ ಹೆಣ್ಮಕ್ಳು ಅನ್ಬೇಡ. ಅವು ಎಲ್ಲಿಂದ ಬಂದಾವಂದ್ರೆ ಅವು ಅಲ್ಲಿಂದ ಬಂದಾವು, ನೀವು ಅಲ್ಲಿಂದ ಬಂದ. ಆದ್ರೆ ನೀವು ಮರ್ತಸಿ ಅವಾಗೊಂದಿಟ್ರೆ ನೆನಪಾಗೈತಿ, ಅವಾಗೊಂದಿಟ್ಟ ಹುಳಿ ಹತ್ತೈತಿ. ಆ ಹುಳಿ ಹತ್ತಾನ ಮೂಗು ನೆಟ್ಟಗಾಗ್ಯಾವ. ನಮಗಿನ್ನೂ ಹುಳಿ ಹತ್ತಿಲ್ಲ, ನಮಗೆ ಡಾಂಬಿಕ್ ಸುಳ್ಳು ಮಕ್ಳು ಗಟ್ಟಿ ಬೀಳಾಕತ್ತಾವ. ನಿಮ್ಮ ಮನೆ ಐಮೂಲೆ ಐತಿ, ನಿಮ್ಮ ಮನ್ಯಾಗ ಮಾಡಿಸಿದ್ದೈತಿ, ನಿಮ್ಮ ಮನ್ಯಾಗ ದೆವ್ವ ಐತಿ, ನಿಮ್ಮ ಮಾವ ದೆವ್ವ ಆಗ್ಯಾನು, ನಿಮ್ಮ ಅತ್ತಿ ಕಾಡಾಕತ್ತಾಳು, ಇಂಥದ್ದು ಹೇಳಾಕತ್ತಾವ ದೇವ್ರ ಹೇಳೋ ಸುಳ್ಳು ಮಕ್ಳು. ಏನು ಬೇಡ, ನಿಮ್ಮ ಅತ್ತೆ ಕಾಡೋಲ್ಲ, ಮಾವು ಕಾಡೋಲ್ಲ, ಏನು ಸಾಕೋದಕ್ಕೆ ನೀ ದೇವ್ರ ಧ್ಯಾನ ಮಾಡು, ವಿಠೋಬ ಧ್ಯಾನ ಮಾಡು, ನಿನಗೇನೂ ಆಗಂಗಿಲ್ಲ ಹೋಗತ್ತೆ ಹೇಳುವ ಸುಳ್ಳು ಮಕ್ಳು. ಆ ಸುಳ್ಳು ಮಕ್ಕಳಿಂದ ನಮ್ಮ ಧರ್ಮ ಕೆಡಾಕತ್ತೈತಿ, ನಮ್ಮ ನೀತಿ ಕೆಡಾಕತ್ತೈತಿ. ಇಲ್ಲಿ ಚಿಪ್ಪಲ ಕಟ್ಟೆ ಪಪ್ಪಲ ಕಟ್ಟೆ ಮಂದಿ ಐತಿ, ಇದೊಂದು ಚೀಟಿ ಮಾಡಿ ಓದ್ ಕೊಡ್ತಾನೆ ಕಟ್ಕೋತ ಸುಳ್ಳು ಮಕ್ಳು. ಏ ಅಲ್ಲಿ ಬೂದಿ ಹಚ್ಕೋಬ, ವಿಠೋಬ ಧ್ಯಾನ ಮಾಡು, ವಿಠಲನು ವಿಠಲನು. ನಾನೇ ಒಂದು ದಿವ್ಸ ಏನಾಗಿತ್ತೆ, ಒಬ್ಬ ವಿಠಲನ ಹೇಳಕ್ ಹೋದ್ನಿ ನಾ, ದೊಡ್ಡ ಶಾಣೆ ಅವನು, ದೊಡ್ಡ ಲೊಟ್ಟ ಕಾಣಿದ್ದ ಬಡಿಗ್ಯಾದ ಮಾವತ್ತ ಹೇಳಿ ಹಿಡ್ಕಲ್ಲದವ, ದೊಡ್ಡ ಸಂತವ್. ದಿಂಡೆ ಎಲ್ಲ ಆಷಾಢ ಏಕಾದಶಿ ದಿಂಡೆ ನಡೆದು ನಾ ಬಂಡಿಗೆ ಮಠದಾಗ ಕೂತೀನಿ. ನನ್ನ ಕುರ್ಚಿ ಒಂದಿತ್ತು, ಹೆಂಗಂದ್ರೆ ನಾ ಹಾಲು ಕಡೆ ಬರ್ತೈತೆ ಅದು, ಅದಕ್ಕೆ ಹಿಂಗೆ ಮಳೆ ಇದ್ದು ನಾನು ನಾನು ಒಲೆ ಸಿಕ್ಕೊಂಡು ನನ್ನ ಬೆನ್ನತನ ಬರ್ತೈತೆ, ಮತ್ತೆ ಹಿಂಗೆ ಮಾಡೋದು ಹಿಂಗೆ ಕುಂಡೋದು ಮಾಡೋದು ಇಲ್ಲ ಒಲಿ ಹೋಗ್ತೈತಿ ಅದು. ಅಂಥ ದೋಳವನ ಅದು ಪಂಡಪುರ ದಿಂಡೆ ನಡೆದು ರೊಕ್ಕ ದಾಟಿ ಮುಂದೆ ಹಿಡ್ಕ ಹಾವು ಕಾಸು ಹೊಂಟಿತ್ತು. ಅದ್ರೊಳಗೆ ಹಿಡ್ಕಲ್ದವ ಬಡಿಗ್ಯಾದ ಮಾವತ್ತ ನಾವ ಸಂತ ಮುಖ್ಯ ಸಂತ ಅವಾಗ ಹವಾಲ್ದಾರಿಕೆ ಮಾಡ್ತಿದ್ದ. ನಾ ಇಲ್ಲಿ ಕೂತಲ್ಲಿ ನೋಡುವಾಗ ಪಂಡರ್ಪುರ ವಿಠೋಬ ಬಂದು ಪಂಡರ್ಪುರದ ಬಂಡಗಿರಿ ಮಠದಾಗ ಕೂತೀನಿ. ಬಂದವನ ಏನಂದ, ಏಯ್ ನಂದು ಈ ಕಡೆ ಕೆಲಸ ಐತಿ, ಕುನ್ನಾಳ ಕಡೆ ಕೈ ಮಾಡಿದವ, ನಂದು ಈ ಕಡೆ ಕೆಲಸ ಐತಿ, ನೀ ಈ ಕಡೆ ಹೋಗು, ಅವಾಗ ತ್ರಾಸ ಐತಿ, ಅದೇನಾಯ್ತು ನೋಡು ಹೋಗು, ನನ್ನ ಮೇಲೆ ನಿಮಿತ್ತ ಬರ್ತೈತೆ ಅಂದವ. ನೋಡಿ ನಿಮಿತ್ತಿಗೆ ಎಷ್ಟು ಅಂತಾನೆ ವಿಠೋಬ. ಅವನು ದಿಂಡೆ ಹೊಂಟಾಗ ನಡು ಹಾದಾಗ ಯಾಕೆ ಸಾಯಬಾರ್ದು ಅನ್ನೋದು ಎಷ್ಟು ಅಭಿಮಾನ ಅಂತಾನೆ ವಿಠಲ್ಗ. ನೀವು ಹೋಗಿ ಬರೋದು ಸತ್ತ ಪಾಡ್ತಾನೆ ಹಿಡ್ಕೊತೈತಿ ಒಬ್ಬೊಬ್ಬರು. ಅಲ್ಲೇ ಆಷಾಢ ಏಕಾದಶಿ ಹೋಗ್ಯಾನು, ಅಲ್ಲೇ ಗಪ್ಪ ಅದನ್ನ ಪಾಡ ಹಾಕತೈತಿ ಒಬ್ಬೊಬ್ಬರು. ಹಂಗಲ್ಲ ವಿಠೋಬ ಕಾಯಕ ಗುದ್ದಾಡ್ತಾನು, ನೀವು ಕೊಡ್ಲಾಕ ಗುದ್ದಾಡ್ತೀರಿ, ನಿಮ್ಗೆ ಅವಾಗ ಎಷ್ಟು ಬರ್ಕೈತಿ? ಅವ ಬಂದಾಗ ನನಗೆ ಹೇಳ್ದ, ಹ್ಞೂ ಅಂತ. ನಾನು ಗಪ್ಪನಲ್ಲಿ ಏನು ಹ್ಯಾಂಗೆ ಕೂತೀನಿ ಹಂಗೆ ಕೂತೀನಿ. ಈ ಒಳಗಿನ ಸ್ಟೋಕ್ ಹೋತು.
ಅನುಕೂಲ ದಿಂಡದಾಗ ಅವಾಗ ಸ್ವಲ್ಪ ಹಾಟ್ ಬಂದಿತ್ತು. ದೊಡ್ಡ ಆಳಿದ್ದ. ರಾಮಕೃಷ್ಣ ಹಸಿ ಹಸಿ ಅನ್ನುವಾಗ ಸತ್ತಾಸ ಹತ್ತಿತ್ತು. ಹವಾಲ್ದಾರ ಏನು ಹೇಳ್ದ ಅವಾಗ, ನೀ ಇಲ್ಲೇ ಗಿಡದ ಬಡ್ಡೆ ಮಾಡ್ಕೊ, ನಮ್ಮದು ಊಟದ ಟೈಮ್ ಆಕೈತಿ, ಮಂದೆಲ್ಲ ಭಾಳ ಐತಿ ದಿಂಡೆ, ಹಸಿತಾ ಹುಡುಗರು ಪುಡುಗರು ಅದಾವು, ಅದಕ್ಕಾಗಿ ನಾವು ಮುಂದೆ ಹೊಕ್ಕು, ನಿನ್ನ ಕಡಿಮೆ ಆದ ಬಾ, ಕಡಿಮೆ ಆಗಕ್ಕೆ ಹಾಳೆ ಮನೆಗೆ ಹೋಗು, ದಿಂಡಕ್ಕೆ ನಿಮಿತ್ತ ಕುಡಿಬೇಡ ಅತ್ ಹವಾಲ್ದಾರ ಹೇಳಿ ಹೋದ. ನಾವು ಹಾದ್ನಿ ಅವನ ಕನಸಿನಾಗ ಹಾದ್ನಿ. ಅವನ ಕಾಣು ಮಾಡ್ಕೊಂಡಿದ್ದ ನಿತ್ಯ ಹೆಚ್ಚಿತ್ತು ಅವ್ನ ಮಾತಿಗೆ. ಬಲಗಡೆ ಎಡಗಡೆ ಮುಂದೆ ಮ್ಯಾಲ ಮಾಡಿ ಮನಗಿದ್ದ. ನಾವು ಹಾದ್ನಿ, ಏ ಮಾಸ್ತಿ ಹೇಳೋ ಅಂದೆ. ಅವನ ಹೆಸರು ನನಗೇನು ಗೊತ್ತ? ಆಗ ನನ್ನ ಒಳಗೆ ಯಾವಿದ್ದ ಅವಿದ್ದ ಅವ ಅವನ ಮಾತು ಹೆಸರು ಅವನ ಕರೆದ ನಾಲ್ಕು ಹಸಲ್ಲಿ ಬಿಟ್ಟೋಗ್ಬೇಕಾದ ಈ ಬಾಡಿ ಒಳಗೆ ಹೊಕ್ಕ. ಅವ ಮಾತು ಹಾ ಅಂದ. ಹೇಳು ಧ್ಯಾನ ಮಾಡ್ಯಾರ, ಎರಡು ಕೈ ಮ್ಯಾಲ ಮಾಡಿ ಮ್ಯಾಲ ಚಪ್ಪಲಿಗೆ ಮಾಡಿ.